Satish Jarkiholi ನಮ್ಮ ಮನೆ ಊರಿಗೆ ರೀ, ಪ್ರತಿ ನಮ್ಮ ಮನೆಗೆ ಅಷ್ಟ ಅಲ್ರಿ, ಯಾರ್ದೋ ಮನಿಗೆ ಬಂದ್ರು ನೆಲಕ್ಕೆ ಕೂತು ಚಾ ಕುಡ್ದು, ನೀರ್ ಚರಿಗೆ ನಮ್ಮ ಚರಿಗೆಯಾಗಿ ನೀರ್ ಕುಡ್ದು, ಮತ್ತ ಊಟ ನಾವ್ ಏನ್ ಕೊಡ್ತೇವ ಅದ್ರಿ. ಮತ್ತ ಕರಿ ಚಾ ಯಾರ ಕುಡಿತಾರ್ರಿ, ಕರಿ ಚಾ ಕುಡ್ದಾರ್ರಿ, ಹಾಲು ಕುಡ್ದಾರ್ರಿ, ಆ ಮತ್ತ ನಮ್ಮ ಚರಿಗಿಲೆ ನೀರ್ ಕುಡ್ದಾರ, ನಾವು ಕೊಟ್ಟ ಚರಿಗಿಲೆನ ನೀರ್ ಕುಡ್ದಾರ್ರಿ. ಅವ್ರೇ ಕೋಲ್ಡ್ ಬಾಟ್ಲಿ ಎಲ್ಲ ಏನಲ್ಲ, ನಮ್ಮ ಮನ್ಯಾಗಿನ ನೀರು ಬಾಯಿ ಕೆರಿದು ಹೋದ್ ಆ ಟೈಮ್ದಾಗ ಕೆರಿದು ಹೋದ್ ನೀರ್ ಇದ್ದು ಸಹಿತ ಕುಡ್ದಾರ್ರಿ ಅವ್ರು. ಅಂತ ವ್ಯಕ್ತಿ ನಮ್ಮ ಜೀವನದಾಗ ಸಿಗುದು ಇಲ್ಲ, ಮುಂದೂ ಬರುದಿಲ್ಲ, ಹಿಂದೂ ಬರುದಿಲ್ಲ. ಈ ಊರ್ ಕಲ್ಮಾಯಿ ಲಗ್ಮಾಪುರ ಅನ್ನೋದು ಯಾವ್ರಿಗೋ ಗೊತ್ತಿಲ್ರಿ. ಮತ್ತೆ ಇದು ಊರ್ ಐತಿ ಅನ್ನೋದು ಗೊತ್ತಿಲ್ಲ. ನಾವು ಅಡ್ಡ ಹಿಡಿದ್ರಿ, ನಾವು ಎಮ್ ಎಲ್ ಗಳ ಬಲ್ಲಿ ಅಡ್ಡ ಹಿಡಿದ್ವು, ಊರ ಗೊತ್ತಿಲ್ಲ ನನಗ ನನಗ ಡೈರೆಕ್ಟ್ ಹೇಳ್ಯಾರ. ಆದ್ರ Satish Jarkiholi ನಾವು ರಾತ್ರಿ ಫಸ್ಟ್ ಕ್ಷೇತ್ರದಾಗ ಹೋದಿವ್ರಿ ನಾವು. ನಮ್ಮದ್ ಹಿಂಗ ಐತ್ರಿ ಸರ, ನಮಗ್ ಯಾರ ಸಂಬಂಧ ಇಲ್ಲ ಸರ್, ಹಿಂಗ್ ಇಟ್ ಮನಿದಾವು, ನೀವು ಬಂದ್ರ ನೀವು ಹ್ಞೂ ಅಂದ್ರೆ ಈಗ ಬರ್ ಐದ ಹೋದಿವ್ರಿ ನಾವು ಗೋಕಾಕ್ ಹೋದಿವ್ರಿ. ಈ ಮುಂದಾಗಿ ನಡ್ರಿ ಬರ್ತಾನ ಅಂತ ಹೇಳ್ರಿ. ಅವ್ರ ರಾತ್ರಿ ಹನ್ನೊಂದ್ ಗಂಟೆಗೆ ರೀ ಚಿಮಣಿ ಹಚ್ಚಿ ಕಾರ್ ಅವ್ರನ್ನ ಕರ್ಕೊಂಡ್ ಅಡ್ಡ ಹಿಡಿದ್ರಿ.
Satish Jarkiholi ರೀ ಹೊಸವಾಗಿ ಬಂದ ಕೂಡ್ಲೆ ನಮ್ಮ ಹಳ್ಳಿ ಒಳಗ ಬಂದು ನನ್ನ ಮನೆಗೆ ಇಳಿದ್ರು. ಇಳಿದ್ರೆ ಅವ್ರ ಪರಿಸ್ಥಿತಿ ನಮ್ಮ ಪರಿಸ್ಥಿತಿ ಎಲ್ಲ ನೋಡ್ಕೇಸಂತ್ರ ನನಗ್ ಕರ್ಕೊಂಡ ಕಲಬಾಯಿಗೆ ಅಡ್ಡ ಕೆಟ್ಟ ಗುಡ್ಡಾಗ ಹೋದ್ರ. ಹೋಗಿ ಅಲ್ಲಿ ಪರಿಸ್ಥಿತಿ ಎಲ್ಲ ನೋಡಿ ಅಲ್ಲಿ ಎ ಟು ಝಡ್ ಬೋರ್ ಬತ್ತು, ಸಾಲಿ ಬತ್ತು, ಪ್ಲಾಟ್ ಬತ್ತು, ಎ ಟು ಝಡ್ ಬತ್ತು. ಅಟ್ಟೆಲ್ಲ ಬಾಗ ಮಾಡಿ ಕೇಸಂತ್ರ ನಮ್ಮ ಮನ್ಯಾಗ ವಸಿನೂ ಮಾಡಿದ್ರು.
ರಾತ್ರಿ ಹನ್ನೊಂದ್ ಗಂಟೆಗೆ ಬಂದಾರ, ಚಿಮಣಿ ಹಚ್ಚಿ ಕರ್ಕೊಂಡ್ ಅಡ್ಡ ಹಿಡಿದ್ರಿ. ಕುಡಿಯಾಕ ನೀರ್ ಅಂತೇಳಿ ಒಂದ್ ಆಯಿ ಹೇಳ್ರಿ. ಆಯಿ ಹೇಳುತ್ಲೇ ರೀ ಅವ್ರ ತಲಿ ಮಗನ ಒಂದ್ ತಿಂಗಳ ಆತ, ತಿಂಗಳಿಗೆ ಒಮ್ಮೆ ಜಗ ಜಳಕ ಮಾಡ್ಬೇಕು, ಮತ್ ನೀವು ಬಂದಿರಿ ಮಗನ ಏನ್ ಮಾಡ್ತಿ ಮಾಡತ್ತೇಳಿ ಆಯಿ ಹೇಳ್ರಿ. ಆಯಿ ಹೇಳ್ರಿ ಒಂದೇ ದಿನದಾಗ ಮರ್ದಿನ ಅಂದ್ರೆ ಬೋರ್ ಹೊಡ್ಸ್ಕೊಟ್ರಿ, ಎರಡ್ ದಿನ ಕರೆಂಟ್ ಜೋಡ್ಸ್ಕೊಟ್ರಿ. ಇನ್ನ ಎಮ್ ಎಲ್ ಇರಾಕಿಲ್ರಿ, ಏನೂ ಇಲ್ರಿ. ನಡೋದ್ ಗುಟ್ಗುದ್ದಿಂದ ರೀ ಏಳ್ ಎಂಟು ಕಿಲೋಮೀಟರ್ ಈ ಗುಡ್ಡ ಏಟ್ ಐತ್ರಲ್ಲ, ಅಟ್ ಗುಡ್ ಪ್ರತಿ ಮನಿ ಮನಿ ಅಡ್ಡಾಡಿದಾರ. ಯಾರು ಅಡ್ಡಾಡಿಲ್ರಿ. ಯಾವ ಅವ್ರ ಎಮ್ ಎಲ್ ಇ ಊರ್ ಅನ್ನೋದು ಯಾವ ಬೇಕಾರೆ ನಮ್ ಬೇಕಾದ ಪ್ರೇಷನ್ಯಾಗ ನಾನು ಕರೀರಿ, ಯಾರೇ ಊರ್ ಐತೆ ಅನ್ನೋದು ಗೊತ್ತೈತಂದ್ರ ಹೇಳ್ರಿ. ನಾನು ರಾಜಕೀಯ ಮೊದಲಿಂದಾನು ಮಾಡಿದನ್ರಿ, ಅವ್ರ ಹಿಂಬಾಲಿ ಅಡ್ಡಾಡಿದನ್ರಿ, ಊರ್ ಇಲ್ಲ ಅಂತ ನನಗ ಹೇಳಿರ್ರಿ. ಅಂತ ಟೈಮ್ದಾಗ Satish Jarkiholi ಬಂದ್ ನಮಗ್ ಏನ್ ಬೇಕಲ್ಲ ದೇವ್ರ ಎಲ್ಲಾ ಅನುಕೂಲ ಮಾಡಿದಾರ. ಗುಡ್ಡ ತುಂಬಾ ನೀರ್ ಬೈದಾರ್ರಿ, ಕರೆಂಟ್ ಒಂದ ಮನಿದಲ್ಲಿ ಕರೆಂಟ್ ಕೊಟ್ಟಿದಾರು, ರಸ್ತೆ ಮಾಡಿದಾರು, ಸಾಲಿ ಮಾಡಿದಾರ್ರಿ, ಮತ್ ಏನೇನ್ ಬೇಕು ನಮಗ್ ಸಮಸ್ಯೆ ಅದನ್ನೆಲ್ಲಾ ಮಾಡಿದಾರ. ಹಾಸ್ಪಿಟ್ಲ್ಗೆ ಹೋಗ್ಬೇಕಂದ್ರೆ ರೀ ನಾವ್ ಏನ್ ಮಾಡ್ತಿದ್ವಿ ಅಂದ್ರೆ ಅವಾಗ ಕಾಲ ಐತಿತ್ರಿ ಸರ್, ಒಂದ್ ಎರಡ್ ಫೂಟ ಮೂರ್ ಫೂಟ ಇಟ್ ಕಾಲ ಐತ್ರಿ. ಅವಾಗ ಹಿರಿಯರ ಅಡ್ಡಾಡಿದಂಗ ಅಡ್ಡಾಡಿ ದನಗಳು ಹಾಯ್ದಿರ್ತೈತ್ರಲ್ಲ, ಹಂಗ ಹಾಯ್ದಿತ್ರಿ. ಆ ಟೈಮ್ದಾಗ ಏನ್ ಮಾಡಿದ್ರಿ, ತೊಟ್ಟಲ್ರಿ, ಆ ಸಣ್ಣ ಹುಡುಗರ್ದ ಇದಿರ್ತೈತಿಲ್ಲ, ಆ ತೊಟ್ಟಲಾಗ್ರಿ ಏನ್ ಮಾಡಿದ್ರಿ, ಒಂದ್ ನಗ ಹಾಕುದ್ವಿ, ಗಳೆ ಹುಡ್ತುರ್ಲ ಅದನ್ನ ನಗ ಹಾಕುದ್ರಿ, ಉದ್ದ ಉದ್ದ ಹಾಕುದ್ರಿ. ಅದನ್ನ ಡೆಲಿವರಿ ಆಗಾಕಿನ ನಡು ಕುಂಡ್ಸುದ್ರಿ. ಅತ್ರಾಗ ಹಿಂದಿಬ್ರ ಮುಂದಿದ್ರ ಒಂಟ್ಮೂರಿಗೆ ಹೋಗ್ಬೇಕ್ರಿ, ಇಲ್ದ್ರೆ ಶಾಬಂದ್ರಕ್ ಹೋಗ್ಬೇಕ್ರಿ, ಹೊತ್ಕೊಂಡ ಹೋಗ್ಬೇಕ್ರಿ.
ಹೊತ್ಕೊಂಡ್ ಹೋಗ್ಬೇಕು.
ಹಿಂಬಾಲಿ ಹತ್ತು ಮಂದ್ರಿ.
ಈಗ ಏನಿಲ್ಲ ನೋಡ್ರಿ, ಡೈರೆಕ್ಟ್
ಆ ಯಾ ಸೋತ್ ಸೋತ್ ಹಂಗ ಅಲ್ಲಿ ಇಬ್ರು ಅಲ್ಲಿ ಇಬ್ರು ಅಲ್ಲಿ ಇಬ್ರು ಹಿಂಗ್ ನಾವು ಹೊತ್ತೊತ್ಕೊಂಡು ಹೋಗ್ಬೇಕು ನೋಡ್ರಿ. ಅಂತ ಪರಿಸ್ಥಿತಿ ರೀ. ಈಗ ಬಂದ್ ಏನ್ ದೇವ್ರ ಎಲ್ಲಾ ಅನುಕೂಲ ಐತ್ರಿ.
ಈಗ ಏನಿಲ್ಲ ಅನುಕೂಲ ಎಲ್ಲಿ ಡೈರೆಕ್ಟ್ ನಿಮ್ದೇ ಆಂಬುಲೆನ್ಸ್ ಗಾಡಿನೂ ಆಂಬುಲೆನ್ಸ್ ನಿಮ್ದೇ ಬರ್ತದೆ.
ಆಂಬುಲೆನ್ಸು ಬರ್ತೈತಿ. ಈಗ ಏನ್ ಪ- ಈಗ ಎಲ್ಲಿ ಬೇಕಾ ಬರ್ತೈತಿ ನೋಡ್ರಿ, ಎಲ್ಲಾ ಬರ್ತೈತ್ರಿ. ಇದುವರೆಗೆ ಕೇಳಾಕ ಇಲ್ಲಿ ಒಬ್ರು ಬಂದಿಲ್ರಿ.
ಬಂದಿಲ್ರಿ.
ಯಾ- ಈಗ ಅಲ್ರಿ, ಕಾಯಮ ಬಂದಿಲ್ರಿ. ನಮ್ಮನ್ನ ಫೋನ್ ಹಚ್ಚಿ ಕೇಳ್ತಾರೋ, ಇಲ್ಲಿ ಬರ್ಬ್ಯಾಡ್ರಪ್ಪ ಅಂತ ಹೇಳ್ತಾರ. ನಾವು ಡೈರೆಕ್ಟ್ ಇಲ್ಲಿ ಯಾರೋ ಬಂದಿಲ್ರಿ. ಅವ್ರಿಗೆ ಹೇಳ್ಬಿಡ್ತು ನೋಡಪ್ಪ, ಇಲ್ಲಿ ಬಂದ್ರೆ ನಿಮ್ಗೆ ಓಟು ಆಗುದಿಲ್ಲ, ಇಲ್ಲಿ ಬರಾಕ್ ಹೋಗ್ಬೇಡ್ರಿ.
ಬಂದ್ ಹೇಳ್.
ನಮ್ಮ Satish Jarkiholi ನಮ್ಮ ಅಭಿಮಾನ ಐತಿ, ನಾವು ಅವ್ರಿಗೆ ಓಟ್ ಹಾಕ್ತು, ನಮ್ ಕೆಲಸ ಮಾಡ್ತಾರೋ. ನೀವು ಕೆಲಸ ಮಾಡಿದವ್ರಿಗೆ ಯಾಕೆ ಓಟ್?